ಏನು ಹೇಳ್ತಿದ್ರ?
ಇವು ಎಪ್ಪತ್ತಾರು.
ಎಪ್ಪತ್ತು ಹೋರಿಕರುಗಳು ಎಪ್ಪತ್ತಾರು ಸಾವಿರ ಹೇಳ್ತಿದ್ರ.
ಎಪ್ಪತ್ತಾರು.
ಯಾವೂರು?
ನೆಲಮಂಗ್ಲ.
ನೆಲಮಂಗಲದ ಹತ್ರ ಮೂಡ್ಲುಪಾಳ್ಯ.
ಮುಡ್ಲುಪಾಳ್ಯ. ಹಾಂ.
ನಿಮ್ಮ ಹೆಸರು?
ಶ್ರೀಧರ್.
ಶ್ರೀಧರ್.
ಹ್ಞೂ.
ಫೋನ್ ನಂಬರ್ ಹೇಳಿ.
ಆರು ಮೂರು ಆರು ಒಂದು ಎರಡು ಮೂರು ನಾಲ್ಕು ಒಂದು ಎಂಟು ಏಳು.
ಹಾಂ. ಯಾವ ಸಂತೆಗೆ ಹೋಗ್ತೀರಾ?
ಹಾಂ, ನಾವು ಕೆ ಜಿ ಟೆಂಪಲ್ಲು ಜೋಡಗಟ್ಟೆ ಅಷ್ಟೇ.
ಯಾವ ಸಂತೆಗೆ? ಹಾಂ ಹಾಂ. ನಿಮ್ಮವ ಏನು ಹೇಳ್ತಿದ್ರ? ಎಪ್ಪತ್ತೇಳುವರೆ ಸಾವಿರ. ಹೋರಿಗಳ ಯಾವೂರು? ಸೋಲೂರು. ಮಾಗಡಿ ಹತ್ರ ಸೋಲೂರು. ಇವು ನಿಮ್ಮವ ಅಲ್ಲ?
ಹೇಳಪ್ಪ.
ನಿಮ್ಮನ್ನ ಏನು ಹೇಳ್ತಿದ್ರ?
ಯಾವೂರು?
ನಲವತ್ತಾರು.
ನಲವತ್ತಾರು ಸಾವಿರ. ಯಾವ ತಳಿ ಇದು?
ಇದ ಅಳಕಾಡ್ ತಳಿ.
ತಳಿ.
hallikar.
ಹಾಂ
ಗುಡ್ಡ ಐತಲ್ಲ, ಗುಡ್ಡ ಐತೆ.
ಹಾಂ, ಗುಡ್ಡ ಇದ್ರು ಅಳಕಾಡ್ ತಳಿನೇ ಅಂತ ಬ ಹೇಳು.
ಹಾಂ ಹಾಂ. ಹಸುನಾ?
ಹಸು.
ಅಲ್ಲೋ?
ಅಲ್ಲೂ ಎರಡಲ್ಲು.
ಎರಡಲ್ಲ ಐತೆ. ಎಷ್ಟನೇ ಸಲ?
ಮೂರನೇ ಸೋಲ, ಎರಡನೇ ಸೋಲು ಫಸ್ಟು.
ಮೊದಲನೇದು. ಯಾವೂರು?
ಓಯ್, ಯಾವೂರು? ಕಡಬ.
ಕಡಬ.
ಅಣ್ಣ ನಿಮ್ಮವ ಏನು ಹೇಳ್ತಿದ್ರ? ಒಂದು ಐವತ್ತು. ಇನ್ನೂ ಅಲ್ಲಾಗಿಲ್ಲ. ಅಲ್ಲೋ
ಅಲ್ಲ, ಎರಡಲ್ಲಿ ಬಿಡ್ತಾ.
ಎರಡಲ್ಲಿಗೆ ಹುಟ್ಟೈತಾ?
ಹಾಂ.
ಯಾವೂರು?
ಹೆಬ್ಬೂರ್.
ಹೆಬ್ಬೂರು, ಬಿಸ್ಲಹಳ್ಳಿ.
ಹೆಬ್ಬೂರ್ ಹೆಬ್ಬೂರ್ದ ಬಿಸ್ಲಳ್ಳಿ. ಹಾಂ.
ನಿಮ್ಮ ಹೆಸರು?
ಗಂಗಣ್ಣ.
ಆರಾಮ ಮಾಡವ?
ಹಾಂ, ಆರಂಭ ಮಾಡಿ.
ಫೋನ್ ನಂಬರ್ ಹೇಳಿ.
ಎಂಟು ಏಳು ಎರಡು ಎರಡು ಮೂರು ಆರು ಮೂರು ಒಂದು ಮೂರು ಏಳು.
ಹಾಂ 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 ಹಾಂ. ನಿಮ್ಮವ ಏನು ಹೇಳಿದ್ರ?
ಅರವತ್ತೆರಡು.
ಅರವತ್ತೆರಡು ಸಾವಿರ. ಓರಿಗಳ?
ಓರಿ.
ಯಾವೂರು?
ಪಾಂಡವಪುರ.
ಪಾಂಡವಪುರ. ಇವು ನಿಮ್ಮವ?
ಹಾ, ಒಂದು ಐದು.
ಅವಕ್ಕೇನು ಹೇಳಿದ್ರ? ಒಂದು ಐದು. ಹಾಂ ನಮಸ್ತೆ.
ಹಾಂ ಬನ್ನಿ.
ಇವಕ್ಕೆ ಇವಕ್ಕೇನು ಹೇಳಿದ್ರ?
ಹಾಂ ಅವಕ್ಕ ಎಪ್ಪತ್ತೈದು.
ಹಾಂ ಎಪ್ಪತ್ತೈದು ಸಾವಿರ.
ಹಾಂ
ಇವು
ಅವು ಆಗವ ಅರವತ್ತು ಸಾವಿರಕ್ಕ.
ಆಗೋಗ್ಯವೆ. ಅರವತ್ತು ಸಾವಿರಕ್ಕೆ ಆಗೋಗ್ಯವೆ. ಇದು ಒಂಟಿ ನಿಮ್ದೇನಾ?
ಒಂಟಿ ನಮ್ದಲ್ಲ,
ಹಾಂ ಹಾಂ. ಇನ್ಯಾವುದು?
ಇಲ್ಲ ನಮ್ಮವು ಎಲ್ಲ ನಾಲ್ಕೇರು.
ನಾಲ್ಕು ಜೊತೆ. ಕಡಿಮೆ ತಂದಿದ್ರ ಇವತ್ತು?
ಏನು ಮಾಡಿ ಬುದಿ.
ಹಾಂ. ಪಾಂಡವಪುರದ ಹತ್ರ ನರಳ್ಳಿ ಅಲ್ವಾ?
ನರಳ್ಳಿ ಯೋಗಣ.
ನಿಮ್ಮ ಹೆಸರು? ಯೋಗಣ್ಣರು. ಹಾಂ ಹಾಂ. ಏನಪ್ಪಟ್ಟ ನಿನ್ನ ಹೆಸರು?
ಸಿದ್ಧಾರ್ಥ್.
ಯಾವೂರು?
ನರಳಿ.
ಹಾಂ ಹಾಂ. ಹೋರಿಗಳು ವ್ಯಾಪಾರ ಮಾಡಕ್ಕೆ ಬಂದಿದ್ಯಾ? ಹಾಂ
ದನ ಹಾಕ ಬಂದಿದ್ದೀವಿ ಅಂತ ಮಾತಾಡು.
ದನ ಹಾಕ ಬಂದಿದ್ದೀವಿ.
ಹಾಂ ಹಾಂ. ವ್ಯಾಪಾರ ಕಲಿತಾ ಇದ್ಯಾ?
ನೋಡಪ್ಪ ನಮ್ಮವ.
ನಿಮ್ಮವ ಏನು ಹೇಳ್ತಿದ್ರ?
ಹಾಂ, ನಮ್ಮ ಒಂದು ಅರವತ್ತೈದು ಅಣ್ಣ.
ಲಕ್ಷದ ಅರವತ್ತೈದು ಸಾವಿರ. ಅಲ್ಲೋ?
ಅಲ್ಲಿ ಎರಡಲ್ಲ.
ಎರಡಲ್ಲ ಐತೆ. ಆರಂಭ ಮಾಡವೆ?
ಹಾಂ ಹಾಂ, ಈ ಆರಂಭ ಬೇಸಾಯ ಚೆನ್ನಾಗಿ ಮಾಡವೆ.
ಆರಂಭ. ಹಾಂ, ಯಾವೂರು?
ನಾವು ಮಂಡ್ಯ.
ಮಂಡ್ಯದ ಹತ್ರ ನರಳ್ಳಿ.
ನರಹಳ್ಳಿ. ಹಾಂ, ಸ್ವಾಮಿಗೌಡ.
ನಿಮ್ಮ ಹೆಸರು? ಸ್ವಾಮಿಗೌಡ.
ಹಾಂ,
ಎಲ್ಲ ಎಷ್ಟು ಜೊತೆ ಇವು ನಿಮ್ಮವನಾ?
ಎರಡು ಜೊತೆ. ಹಾಂ, ಅವಕ್ಕೆ ಒಂದು ಐದು ಹೇಳ್ತಾ ಇದ್ದೀವಿ.
ಅದಕ್ಕೇನು ಹೇಳಿದಿರ? ಒಂದು ಲಕ್ಷದ ಐದು ಸಾವಿರ.
ಹಾಂ,
ಅಲ್ಲೋ?
ಅಲ್ಲೂ ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ.
ಒಂದು ಐದಣ್ಣ.
ಫೋನ್ ನಂಬರ್ ಹೇಳಿ.
ನಂಬರ್ ಹೇಳ.
ಒಂಬತ್ತೊಂದು ಒಂದು ಆರು ನಾಲ್ಕು ಸೊನ್ನೆ ಸೊನ್ನೆ ಏಳು ಏಳು ಒಂದು ಐದು.
ಒಂಬತ್ತು ಹಾಂ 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 ಹಾಂ. ಏಯ್ ಸುಮ್ಮನೆ ನಾನು ನಿಮ್ಮವ ನಿಮ್ಮವ ಏನು ಹೇಳ್ತಿದ್ರ?
ಒಂದು ಹತ್ತು
ಒಂದು ಲಕ್ಷದ ಹತ್ತು ಸಾವಿರ. ಅಲ್ಲೋ ಕಡೆಯಲ್ಲೋ.
ಕಡೆ
ಯಾವೂರು?
ಕೇವಸಲ್ಲಿ
ಕೆ ಹೊಸಳ್ಳಿ. ಆರಾಮ ಎಲ್ಲ ಮಾಡವ?
ಮಾಡವೆ.
ಹೆಸರು ಹೆಸರು?
K Yashwant K S.
Yashwant. Phone number ಹೇಳಿ.
ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಮೂರು ಒಂಬತ್ತೇಳು ಆರು ಏಳು.
ಹಾಂ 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 ಹಾಂ. ಏನು ಹೇಳ್ತಿದ್ರ?
ನಲ್ವತ್ನಾಲ್ಕು ಹೇಳ್ತೀನಿ. ನಲ್ವತ್ನಾಲ್ಕು.
ನಲವತ್ನಾಲ್ಕು ಸಾವಿರ. ಕರು ಓರಿಗರನ ಹೆಣ್ಗರ?
ಗಣಿಗಾರ.
ಅಲ್ಲೋ
ಕೂಡೇವಿ.
ಕುಡೇವೆ. ಎಷ್ಟನೇ ಸಲ?
ಮೂರನೇ ಸಲ.
ಮೂರನೇದು. ಯಾವೂರು?
ಅಮ್ಮನಘಟ್ಟ ಗುಬ್ಬಿತ.
ಗುಬ್ಬಿ ಹತ್ರ ಅಮ್ಮನಘಟ್ಟ. ನಿಮ್ಮ ಹೆಸರು?
ರಾಚೇಗೌಡ.
ನರ್ಸೇಗೌಡ.
ರಾಚೇಗೌಡ.
ದಾಸೇಗೌಡರು, ಅಮ್ಮನಘಟ್ಟ, ಗುಬ್ಬಿ ತಾಲೂಕು. ಹ್ಞೂ ಹ್ಞೂ.
ನಿಮ್ಮವಣ್ಣ?
ಏ ಬಾಯ್ಲೆ ಹುಚ್ಚಿ ಹುಚ್ಚಾಗಬೇಡ ಹಿಂದಗಡೆ ನಿಂತ ನಿಂದ್ರ ಬಾಯ್ಲೆ, ನಾವು ನಿಂದ್ರದಷ್ಟೇ.
ಕರುಗಳು ತಗೊಂಡ್ರಾ?
ಹಾಂ, ತೊಗೊಂಡೀವಿ.
ಎಷ್ಟು ಕೊಟ್ರಿ?
ಇವಕ್ಕೆ ಐವತ್ನಾಲ್ಕು.
ಐವತ್ನಾಲ್ಕು ಸಾವಿರ. ಇದಕ್ಕೆ
ಇದಕ್ಕೂ ಐವತ್ತೈದುವರೆ.
ಐವತ್ತೈದುವರೆ.
ಹಾ ಹೋರಿ
ಹಸುನಾ ವರಿನಾ?
ಓರಿ ಓರಿ.
ಹೋರಿ.
ವರಿ.
ಹಾ
ಅಲ್ಲಲ್ಲ ಒಂಟಿ ತಗೊಂಡಿದ್ದೀರಾ?
ಹಾ ಒಂಟಿ ತೊಗೊಂಡೇವಿ. ಸರಿ.
ಇವಕ್ಕೇನು ಕೊಟ್ರಿ?
ಇದಕ್ಕೂ ಮೂವತ್ತೈದು.
ಹಾಂ, ಮೂವತ್ತೈದು ಸಾವಿರ ವರಿಗಳು.
ಹಾ ಹಾ ಒಂಟಿ ಒಂಟಿ ಇದು ಒಂದೇ.
ಇದು ಒಂಟಿನಾ?
ಹಾ ಅದು ಮೂವತ್ತೆಂಟು.
ಅದು ಮೂವತ್ತೆಂಟು.
ಹಾ ಹಾ ಕೂಟ ಹಾಕಿದ್ದೀವಿ.
ಇದು ಕೂಟ ಹಾಕಿದ್ರಾ? ಹಾಂ ಹಾಂ. ಅದು ನಿಮ್ದೇನಾ?
ಹಾ ಅದು ನಮ್ಮದೇ.
ಅದಕ್ಕೆ ಎಷ್ಟು ಕೊಟ್ರಿ?
ಅದಕ್ಕೆ ಮೂವತ್ತೆಂಟೂವರೆ.
ಮೂವತ್ತೆಂಟುವರೆ. ಯಾವೂರು ನಿಮ್ಮದು?
ನಮ್ಮದು ಹುಬ್ಳಿ.
ಹುಬ್ಳಿ ಹತ್ರ
ಹುಬ್ಳಿ ಅಂತಲೇ ಕುಂದಗೋಳ್. ಕುಂದಗೋಳ್.
ಕುಂದುಗಳು.
ಹಾ
ಹಾಂ ಹಾಂ. ಯಾವಾಗ ಬನ್ನಿರಿ?
ನಿನ್ನೆ
ನಾವು ಮೊನ್ನೆ ನೈಟ್ ಬಿಟ್ಟಿದ್ದೀವಿ.
ಹಾಂ ಹಾಂ
ನಿನ್ನೆ ನೈಟ್ ಬಿಟ್ಟು ಅಲ್ಲಿ ಪ್ಯಾಟಿ ಪಾಟಿ ಅಡ್ಡಾಡಿ ಇಲ್ಲಿ ಬಂದು ಹೊಂದಿದ್ದೆವು.
ಹಾಂ ಹಾಂ. ನಿಮ್ಮ ಹೆಸರು?
ಅಪ್ಪಣ್ಣ ಕುರ್ಬರ್.
ಅಪ್ಪಣ್ಣ ಕುರ್ಬಾರ್.
ಕುರ್ಬರ್.
ಹೇಳಿ.
Nine seven three one nine two five nine four eight.
ಹಾಂ ಹಾಂ.
ಮಾಡಲಿ ಅಣ್ಣ.
ನಿಮ್ಮ ಹೆಸರು?
ಬಸವರಾಜ್ ಅಂತ, ಹುಬ್ಳಿ.
ಬಸವರಾಜು. ಯಾವೂರು? ಹುಬ್ಳಿ.
ಮೈಲೆ ಸುಮ್ಮನೆ.
ಅದು ಅಣ್ಣ ಯಾವನ ಹಾಗೆ ಯಾವನ
ಹಾ,
ಏನು ಹೇಳಿದ್ರ?
ಒಂದು ಐದು.
ಒಂದು ಲಕ್ಷದ ಐದು ಸಾವಿರ.
ಹಾ, ಅಲ್ಲೂ ನಾಲ್ಕು ನಾಲ್ಕಲ್ಲು.
ಅಲ್ಲೋ ನಾಲ್ಕಲ್ಲಾಗ್ಯವೆ.
ಹಾ, ಮಂಡ್ಯ.
ಯಾವೂರು? ಮಂಡ್ಯ. ಆರಾಮ ಮಾಡೇವೆ?
ಆರಂಭ ಮಾಡವೆ.
ಹಾಂ ಹಾಂ. ನಿಮ್ಮ ಹೆಸರು?
ಮರ್ಮದೆಯ.
ಮರುಮಾದಯ್ಯ.
ಹಾ,
ಸಾಕಿರೋದು ವ್ಯಾಪಾರನು?
ಇದು ವ್ಯಾಪಾರ.
ವ್ಯಾಪಾರ.
ಹಾ, ನಾವು ಜೋಡಗಟ್ಟೆ, ಕಾಳಗಟ್ಟಮ್ಮಂಗುಡೆ, ಹಾವೇರಿ.
ಯಾವ ಸಂತೆಗೆ ಹೋಗ್ತೀರಾ? ಹಾಂ, ಹಾವೇರಿ.
ಹಾ,
ಎಲ್ಲಿ ಬರೋದು ಹಾವೇರಿ?
ಅವು ನಿಮ್ಮವ?
ಹಾ, ಅವರು ಎಳೆಯ.
ಏನು ಹೇಳಿದ್ರ ಇವಕ್ಕೆ?
ಒಂದು ಅರವತ್ತೈದು.
ಒಂದು ಲಕ್ಷದ ಅರವತ್ತೈದು ಸಾವಿರ. ಅಲ್ಲೋ?
ಎರಡಲ್ಲ.
ಎರಡೆಲ್ಲ ಐತೆ. ಆರಾಮ ಮಾಡವೆ?
ಆರಾಮ ಮಾಡವ.
ಯಾವೂರು?
ನರಳ್ಳಿ.
ನರಳ್ಳಿ, ಪಾಂಡವಪುರ.
ಹಾಂ, ಪಾಂಡವಪುರ.
ನಿಮ್ಮ ಹೆಸರು?
ರಮೇಶ್.
ರಮೇಶ್. ಫೋನ್ ನಂಬರ್ ಹೇಳಿ.
ಫೋನ್ ಇಲ್ಲ.
ಇಲ್ಲ. ನಿಮ್ದಾಯ್ತಾ?
ನಮ್ದಿಲ್ವಲ್ಲ.
ಇಲ್ವಾ?
ಕಳಿಸ್ತೀರಾ ನಮ್ಮ ನಂಬರ್ಗೆ?
ಏನು ಹೇಳ್ತಿದ್ರ?
ನಾನು ನಲವತ್ತೇಳಕ್ಕೆ ಕೇಳೋ ಕೊಟ್ಟಿಲ್ಲ.
ನಲ್ವತ್ತೇಳು ಕೇಳೋಗಾರೆ ಕೊಟ್ಟಿಲ್ಲ. ಕರು ಎಂಥದ್ದು?
ಸರ ಹೊರ್ಗರ.
ವರ್ಗರ. ಯಾವೂರು?
ಹೆಬ್ಬೂರಣ.
ಹೆಬ್ಬೂರು. ಅಲ್ಲೋ?
ನೋಡೋಣ. ಕಡೆ ಮಾಡಿ.
ಕಡೆದು. ಎಷ್ಟನೇ ಸೋಲು? ಮೂರನೇದು. ನಿಮ್ಮ ಹೆಸರು?
ಮದನ್.
ಮದನ್.